ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಮಮತಾ ಬ್ಯಾನರ್ಜಿಗೆ ಧಿಕ್ಕಾರ, ಧಿಕ್ಕಾರ!
bharatiya janata party ಹಿಂದುಳಿದ ವರ್ಗಗಳ ಮೋರ್ಚಾ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಏನು ಪಶ್ಚಿಮ ಬಂಗಾಳದ ಏನು ಹೈಕೋರ್ಟ್ ಏನು ತೀರ್ಪನ್ನು ನೀಡಿದೆ, ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಏನು ಹಿಂದುಳಿದ ವರ್ಗಗಳ ಸೇರ್ಬೇಕಾದಂಥ ಮೀಸಲಾತಿಯನ್ನು ಉಪವರ್ಗವನ್ನು ಮಾಡಿ ಅಲ್ಪಸಂಖ್ಯಾತರು ಮುಸ್ಲಿಮರಿಗೆ ಕೊಟ್ಟಂಥ ಮೀಸಲಾತಿಯನ್ನು ರದ್ದನ್ನು ಪಡಿಸಿದ್ದು ಹೈಕೋರ್ಟ್. ಆ ಹೈಕೋರ್ಟ್ ತೀರ್ಪನ್ನು ಇವತ್ತು ಮಮತಾ ಬ್ಯಾನರ್ಜಿ ಅವರು ವಿರೋಧವನ್ನು ಮಾಡ್ತಾ ಇದ್ದಾರೆ. ಅವರು ಸಂವಿಧಾನವನ್ನು ಉಳಿಸಿ ಅನ್ನುವಂಥ ಹೋರಾಟವನ್ನು ಮಾಡ್ತಾರೆ. ಯಾವ ರೀತಿ ಸಂವಿಧಾನವನ್ನು ಉಳಿಸ್ತಾರೆ ಇವರು? ಸಂವಿಧಾನದ ಒಂದು ಪುಟದಲ್ಲಿ ಇದ್ದಂಥ ಒಂದು ಕಾನೂನಿನ ಅನ್ವಯವಾಗಿ ಹೈಕೋರ್ಟ್ ಇವತ್ತು ತೀರ್ಪನ್ನು ನೀಡಿದೆ. ಆ ತೀರ್ಪನ್ನು ಇವತ್ತು ಮಮತಾ ಬ್ಯಾನರ್ಜಿಯವರು ಮತ್ತು ಕಾಂಗ್ರೆಸ್ ಸ್ವಾಗತವನ್ನು ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಕೂಡ ನಾವು ಪಶ್ಚಿಮ ಬಂಗಾಳದಲ್ಲಿ ಕೊಟ್ಟಂಥ ಮೀಸಲಾತಿಯನ್ನು ಮುಸ್ಲಿಮರಿಗೆ ಇಲ್ಲೂ ಕೊಡ್ತೇವೆ ಅನ್ನುವಂಥ ಹೇಳಿಕೆಯನ್ನು, ಉದ್ದತ್ತನದ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇದನ್ನು bharatiya janata party ಹಿಂದುಳಿದ ಮೋರ್ಚಾ ಖಂಡಿಸ್ತದೆ. ಇದು ಏನಾದರೂ ಕರ್ನಾಟಕದಲ್ಲಿ ನೀವು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಪ್ರಯತ್ನವನ್ನು ಪಟ್ಟರೆ ಇಡೀ ಹಿಂದುಳಿದ ವರ್ಗಗಳ ಸಮಾಜ ಎಚ್ಚೆತ್ತು ಹೋರಾಟವನ್ನು ಮಾಡುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಸತೀಶ್ ಶೇಜವಾಡ್ಕರ್, ರಾಜ್ಯ ಉಪಾಧ್ಯಕ್ಷರು, ಹಿಂದುಳಿದ ವರ್ಗಗಳ ಮೋರ್ಚಾ.
ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಏನು ಒಂದು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಾದಂಥ ಮಮತಾ ಬ್ಯಾನರ್ಜಿಯವರು ಈ ಬಾಂಗ್ಲಾದಿಂದಂಥ ಬಂದಂಥ ನುಸುಳುಕೋರರಿಗೆ ಒಂದು ಹಿಂದುಳಿದ ವರ್ಗದ ಒಂದು ಕೋಟಾದಡಿ ಮೀಸಲಾತಿಯನ್ನು ಒದಗಿಸ್ತಿದ್ರು. ಇದನ್ನು ಹೈಕೋರ್ಟ್ ಗ ಗಮನಕ್ಕೆ ಬಂದಾಗ ಇದನ್ನು ಹೈಕೋರ್ಟ್ ರದ್ದುಗೊಳಿಸಿದ್ದು ಗೊತ್ತು ರದ್ದುಗೊಳಿಸಿದ್ದಿರ್ತದೆ. ಆದರೂ ಕೂಡ ಮಮತಾ ಬ್ಯಾನರ್ಜಿಯವರು ನ್ಯಾಯಾಂಗ ವ್ಯವಸ್ಥೆಯನ್ನು ಉಲ್ಲಂಘಿಸಿ ಅದನ್ನು ಮುಂದುವರಿಸಿದ್ದಕ್ಕಾಗಿ ಇಂದು ಹುಬ್ಬಳ್ಳಿ ಧಾರವಾಡ ಮಹಾನಗರದಲ್ಲಿ ಸಂಗೊಳ್ಳಿ ರಾಯಣ್ಣದಲ್ಲಿ ಅವರ ವಿರುದ್ಧವಾಗಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಒಂದು ವೇಳೆ ಮಮತಾ ಬ್ಯಾನರ್ಜಿಯವರು ನ್ಯಾಯಾಂಗ ವ್ಯವಸ್ಥೆಗೆ ಹಾಗೂ ಸಂವಿಧಾನಕ್ಕೆ ವಿರೋಧವಾಗಿ ಅಥವಾ ಉಲ್ಲಂಘನೆಯಾಗಿ ನಡೆದುಕೊಂಡರೆ ಮುಂಬರುವ ದಿನಗಳಲ್ಲಿ ದೇಶಾದ್ಯಂತ ಉಗ್ರ ಹೋರಾಟಗಳನ್ನು ಹಮ್ಮಿಕೊಳ್ಳಬೇಕಾಗುತ್ತೆ ಅಂತೇಳಿ ತಮ್ಮ ಮೂಲಕ ಅವರನ್ನು ಎಚ್ಚರಿಕೆ ಪಡಿಸ್ತಾ ಇದ್ದೇನೆ. ಧನ್ಯವಾದಗಳು. ಸಂಜು ಬುಗುಡಿ, ಒ ಬಿ ಸಿ ಮೋರ್ಚಾ ಕಾರ್ಯದರ್ಶಿ.
ನನ್ನ ಹೆಸರು ಸವಿತಾ ಚವಾಣ್, ಒ ಬಿ ಸಿ ಜನಾಂಗಕ್ಕೆ ಸೇರಿದವಳು. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಅವರು ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಲ್ಪಸಂಖ್ಯಾತರಿಗೆ ಒ ಬಿ ಸಿದೊಳಗೆ ಸೇರಿಕೊಂಡು ಅವ್ರಿಗೆ ನಮ್ಮ ರಿಸರ್ವೇಷನ್ಸ್ ಅವ್ರು ಕೊಡ್ತಾ ಇದ್ದಾರೆ. ಇದು ಹೈಕೋರ್ಟ್ಲಿಂದ ರದ್ದಾಗಿದೆ ಅಂದರೂ ಕೂಡ ಅವ್ರು ಹೈಕೋರ್ಟಿಂದ ಅವ್ರಿಗೆ ಮಾನ ಇಡ್ತಿಲ್ಲ, ಹೈಕೋರ್ಟಿಂದ ಮರ್ಯಾದೆನೂ ಇಟ್ಟು ಇಡಾತಿಲ್ಲ. ಅಂದರೂ ಅವ್ರು ಅದೇ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದು ಖಂಡನೀಯ, ನಾವೆಲ್ಲ ಇದಕ್ಕೆ ವಿರೋಧಿಸ್ತೇವೆ. ಮತ್ತು ನಾವು ನಮ್ಮ ಅಲ್ಪ ಒ ಬಿ ಸಿದವರಿಗೆ ಮೀಸಲ ಮೀಸಲಿಟ್ಟಿದ್ದಂತಹ ರಿಸರ್ವೇಷನ್ಸ್ ಎಲ್ಲ ನಾವು ಯಾವುದೇ ಕಾರಣಕ್ಕೂ ಅಲ್ಪಸಂಖ್ಯಾತರಿಗೆ ಕೊಡಲು ನಾವು ಅಲೋ ಮಾಡೋದಿಲ್ಲ.
ನಾವು ಹೋರಾಟ ಮಾಡ್ತೀವ್ರಿ ಸರ. ನಮ್ ನಮ್ಗ ಸಿಗೋದು ನಮ್ಗೆ ಸಿಗಬೇಕ. ನಮ್ ತುತ್ತ ನಮ್ ಬಾಯಾಗಿನ ತುತ್ತು ತಗೊಂಡು ಅವ್ರಿಗೆ ಹಾಕ್ತೇವಂದ್ರೆ ನಾವ್ ಎಂದೂ ಬಿಡೋದಿಲ್ಲ.
ಅನುರಾಧ ಚಿಲ್ಲಾಳ್ ಅಂತೇಳಿ ಒ ಬಿ ಸಿ ಮೋರ್ಚಾದವರು, O B C quota O B C ಜನಾಂಗದಲ್ಲಿ ಸೇರಿದವಳು. ಮಮತಾ ಬ್ಯಾನರ್ಜಿ ಏನು ಇದನ್ನ ದ್ರೋಹ ಎಸಗಾಕತ್ತಾರ ಅವರು, ಕೋರ್ಟಿಂದ ಎರಡು ಸಾವಿರದ ಹತ್ತರಿಂದ ಇಪ್ಪತ್ನಾಲ್ಕರವರೆಗೆ ಏನು ಆದೇಶ ಆಗೈತೆ ಇದನ್ನ ಅದನ್ನ ಕಣ್ ಅದನ್ನ ಮ- ನಿರಾಕರಿಸಿ, ಕೋರ್ಟಿಂದ ಒಂದು ಆರ್ಡರನ್ನು ನಿರಾಕರಿಸಿ ಅವರು ಮುಸ್ಲಿಮರಿಗೆ, ಅಲ್ಪಸಂಖ್ಯಾತರಿಗೆ ಈ ಒಂದು ನಮ್ಮ ಏನು ಒ ಬಿ ಸಿ ಇವು ಏನದ ಕೋಟಾಗಳು ಅವರಿಗೆ ಕೊಡಾಕತ್ತಾರ. ಇದು ಖಂಡನೀಯವಾಗಿ ನಾವು ಖಂಡಿಸ್ತೀವಿ ಒ ಬಿ ಸಿ ಮೋರ್ಚಾದಿಂದ. ಈಗ ಏನಿದು ಸಣ್ಣ ಪ್ರಮಾಣದಾಗ ನಾವು ಕ- ಮಾಡೀವಿ ಹೋರಾಟ, ಇದಕ್ಕೂ ಹೆಚ್ಚಿಂದ ಒಂದು ಏನು ನಾವು ರಕ್ತಪಾತ ಆದ್ರೂ ಬಿಡಲ್ಲ ಅಂತ ಒಂದು ಹೋರಾಟಕ್ಕೆ ನಾವು ರೆಡಿಯಾಗಿ ನಿಂತೀವಿ. ಯಾವ ನಮ್ಮ ಏನು ಇವು ಒ ಬಿ ಸಿ ಮೋರ್ಚಾದು ಏನು ಕೋಟಾ ಅದಾವ ಅವು ಒ ಬಿ ಸಿದವ್ರಿಗೇನ ಸೇರ್ಬೇಕು ಸೇರ್ಬೇಕವು. ಅವ್ರಿಗೆ ಯಾಕೆ ಇವ್ರು ಕೊಡೋದು? ಆ ಇನ್ನೊಬ್ರದ್ದು ಇನ್ನೂ ಅನ್ನ ಕಸ್ಕೊಂಡು ಇನ್ನೊಬ್ರಿಗೆ ಹಾಕಿ ದೊಡ್ಡ ಸ್ಥಾನ ತೋರ್ಸ್ಕೊಳೋದು ಮಮತಾ ಬ್ಯಾನರ್ಜಿ ಕೆಲಸ ಆಗೈತ್ರಿ. ಇದನ್ನ ನಾವು ಒ ಬಿ ಸಿ ಮೋರ್ಚಾದಿಂದ ಅವ್ರನ್ನ ಖಂಡಿಸ್ತೀವಿ.
Yeah.